ಪಟ್ಟಣದ ಪತ್ರಿಕಾ ಭವನದಲ್ಲಿ ಪತ್ರಕರ್ತರಿಗೆ ID ಕಾರ್ಡ್ ಮತ್ತು ಮಣಿಪಾಲ್ ಆಸ್ಪತ್ರೆಯ ಆರೋಗ್ಯ ಕಾರ್ಡ್ ವಿತರಣೆ ಮಾಡಿ ಮಾತನಾಡಿದ ತಾಲೂಕು ಪತ್ರಕರ್ತ ಸಂಘದ ಅಧ್ಯಕ್ಷ ವಿ ಲಿಂಗರಾಜು, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯ ಸರ್ಕಾರ ಇವರಿಗೆ ಚನ್ನಗಿರಿ ತಾಲೂಕಿನ ಪತ್ರಕರ್ತ ಸಂಘದಿಂದ ಮನವಿಯನ್ನು ಸಲ್ಲಿಸುತ್ತಿದ್ದು, ಪತ್ರಕರ್ತರ ವಿವಿಧ ಬೇಡಿಕೆಗಳನ್ನು ಈಡೇರಿಕೆಗಾಗಿ ಸರ್ಕಾರಕ್ಕೆ ಒತ್ತಾಯ. ಪತ್ರಕರ್ತರು ಹಾಗೂ ಅವಲಂಬಿತ ಕುಟುಂಬ ಸದಸ್ಯರಿಗೆ ಚಿಕಿತ್ಸೆಗಾಗಿ ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿ ಯೋಜನೆಯ ಕೆಲವು ನಿಯಮಗಳನ್ನು ಸರಳೀಕರಿಸಬೇಕು. ರಾಜ್ಯದ ಗ್ರಾಮೀಣ ಮತ್ತು ತಾಲೂಕು ಪತ್ರಕರ್ತರು ಇಂದಿಗೂ ಯಾವುದೇ ವೇತನವಿಲ್ಲದೆ ಗೌರವ ಸಹಾಯಧನದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ದಿನದ ಶೇಕಡ 60ರಷ್ಟು ಸಮಯವನ್ನು ಪತ್ರಕರ್ತರು ಸಾರ್ವಜನಿಕ ಸೇವೆಗಳಿಗೆ ಮುಡಿಪಾಗಿಟ್ಟು ಕಾರ್ಯನಿರ್ವಹಿಸುತ್ತಿರುವ ಪತ್ರಕರ್ತರು ಸಮಾಜದಲ್ಲಿ ನಡೆಯುತ್ತಿರುವ ಅಂಕುಡೊಂಕುಗಳನ್ನು ತಿದ್ದಿ ನ್ಯಾಯದ ಪರ ಜೀವನ ಪೂರ್ತಿ ಹೋರಾಟ ಮಾಡುತ್ತಿರುವ ಪತ್ರಕರ್ತರು. ಬೇಡಿಕೆಗಳು: 1. ವಾರ್ತಾ ಮತ್ತು ಸಾರ್ವಜನಿಕ ಇಲಾಖೆಯಿಂದ ನೀಡಲಾಗುವ ಅಕ್ರೆಡಿಟೇಷನ್ ಕಾರ್ಡ್ಗಳನ್ನು ರಾಜ್ಯದ ಎಲ್ಲ ಗ್ರಾಮೀಣ ಪತ್ರಕರ್ತರಿಗೆ ನೀಡಬೇಕು. 2. ಬೆರಳೆಣಿಕೆಯಷ್ಟು ಇರುವ ರಾಜ್ಯದ ಪತ್ರಕರ್ತರಿಗೆ ಜಾತಿ ಆಧಾರದ ಮೇಲೆ ನೀಡುತ್ತಿರುವ ಮೀಡಿಯಾ ಕಿಟ್ ಅನ್ನು ರಾಜ್ಯದ ಗ್ರಾಮೀಣ ಪತ್ರಕರ್ತರು ಸೇರಿ ಎಲ್ಲ ವರ್ಗದವರಿಗೂ ವಿಸ್ತರಿಸಬೇಕು. 3. ಆಕಸ್ಮಿಕವಾಗಿ ಮರಣ ಹೊಂದಿದ ಪತ್ರಕರ್ತರಿಗೆ ಕನಿಷ್ಠ ರು 25 ಲಕ್ಷಗಳನ್ನು ಸರ್ಕಾರದಿಂದ ಮೃತರ ಕುಟುಂಬಕ್ಕೆ ಪರಿಹಾರ ನೀಡಬೇಕು. 4. ಪತ್ರಕರ್ತರು ಸಾರ್ವಜನಿಕರ ಸೇವೆ ಸಲ್ಲಿಸುತ್ತಿದ್ದು, ಹಲವಾರು ಕಡೆ ನಿತ್ಯ ಸಂಚಾರ ಮಾಡುವುದು ಸಾಮಾನ್ಯವಾಗಿದ್ದು, ಕೆಲವು ರಾಜ್ಯ ಹೆದ್ದಾರಿ ಟೋಲ್ ಗೇಟ್ ಸಿಬ್ಬಂದಿಗಳು ಅನವಶ್ಯಕವಾಗಿ ಮಾತನಾಡಿ ಕೇವಲವಾಗಿ ನೋಡುತ್ತಿರುವ ಪತ್ರಕರ್ತರನ್ನು ಗೌರವದಿಂದ ನೋಡುವಂತೆ ಆಗಬೇಕು ಹಾಗೂ ರಾಜ್ಯ ರಸ್ತೆ ಸಂಚಾರಿ ಟೋಲ್ಗೇಟ್ಗಳಲ್ಲಿ ಪತ್ರಕರ್ತರಿಗೆ ಉಚಿತ ಸಂಚಾರಕ್ಕೆ ಅವಕಾಶ ಕಲ್ಪಿಸಬೇಕು ಎಂದು ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸಿದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಎಲ್ಲರಿಗೂ ID ಕಾರ್ಡನ್ನು ವಿತರಿಸಲಾಗುತ್ತದೆ. ಈ ಕಾರ್ಡುಗಳನ್ನು ಸರಿಯಾಗಿ ಎಲ್ಲ ಪತ್ರಕರ್ತರು ಸದುಪಯೋಗ ಪಡೆದುಕೊಳ್ಬೇಕು ಹಾಗೂ ಈ ಪತ್ರಕರ್ತರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಒತ್ತಾಯ ಮಾಡ್ತಿದ್ದೇನೆ. ಭಾರತ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಮಾಧ್ಯಮ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ರಾಜ್ಯದ ಎಲ್ಲ ಗ್ರಾಮೀಣ ಪತ್ರಕರ್ತರಿಗೂ ಸೇರಿ ಜಿಲ್ಲಾ ವ್ಯಾಪ್ತಿಯ ಸಂಚರಿಸೋದಕ್ಕೆ ಉಚಿತ ಬಸ್ ಪಾಸ್ ಹಾಗೂ ಇದರ ಜೊತೆಯಲ್ಲಿ ಪತ್ರಕರ್ತರು ಅವಲಂಬಿತ ಕುಟುಂಬದವರಿಗೆ 5 ಲಕ್ಷದವರೆಗೂ ನಗದು ರಹಿತ ಚಿಕಿತ್ಸೆಗಾಗಿ ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿ ಯೋಜನೆಯಡಿ ರಾಜ್ಯ ಸರ್ಕಾರದಿಂದ 5 ಲಕ್ಷ ರೂಗಳನ್ನು, 5 ಲಕ್ಷದವರೆಗೂ ಉಚಿತ ಚಿಕಿತ್ಸೆಯನ್ನು ನೀಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಹಾಗೂ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಪತ್ರಕರ್ತರಿಗೂ ವಾರ್ತಾ ಇಲಾಖೆಯಿಂದ SC ST ವರ್ಗದವರಿಗೆ ಪ್ರೋತ್ಸಾಹಿಸುವ ಸಲುವಾಗಿ ಮೀಡಿಯಾ ಕಿಟ್ ವಿತರಿಸುವುದು ನಿಜಕ್ಕೂ ಶ್ಲಾಘನೀಯ ವಿಚಾರವಾಗಿದೆ. ಆದರೆ ರಾಜ್ಯದ ಗ್ರಾಮೀಣ ಮತ್ತು ತಾಲೂಕು ಪತ್ರಕರ್ತರು ಇಂದಿಗೂ ಯಾವುದೇ ವೇತನವಿಲ್ಲದೆ ಗೌರವಧನವನ್ನು ಪಡೆಯುತ್ತಿದ್ದಾರೆ. ಬೆರಳೆಣಿಕೆಯಷ್ಟು ಇರುವ ಗ್ರಾಮೀಣ ಪತ್ರಕರ್ತರು ಹಾಗೂ ರಾಜ್ಯದ ಎಲ್ಲ ಗ್ರಾಮೀಣ ಪತ್ರಕರ್ತರು ಯಾವುದೇ ತಾರತಮ್ಯ ಮಾಡದೆ ಎಲ್ಲ ವರ್ಗದವರಿಗೂ ಮೀಡಿಯಾ ಕಿಟ್ ಅನ್ನು ನೀಡಬೇಕಂತ ಎಂದು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ದಿನದ 60% ಸಮಯವನ್ನು ಪತ್ರಕರ್ತರು ಸಾರ್ವಜನಿಕ ಸೇವೆಗಳಿಗೆ ಮುಡುಪಾಗಿಟ್ಟು ಕಾರ್ಯನಿರ್ವಹಿಸುತ್ತಿರುವ ಪತ್ರಕರ್ತರು ಕೆಲವು ಸಮಸ್ಯೆಗಳು ಮತ್ತು ಕೆಲಸದ ನಿಮಿತ್ತ ಬೆಂಗಳೂರು ವಿಧಾನಸೌಧದ ಒಳಗೆ ಬಿಡದೆ ಜಿಲ್ಲಾ ಮಟ್ಟದಲ್ಲಿ ನೀಡಿರುವ ಪತ್ರಕರ್ತರ ಕಾರ್ಡುಗಳಿಗೆ ಅವಕಾಶ ಇಲ್ಲ. ಒಳಗೆ ಬಿಡಲಾಗುವುದು ಎಂದು ಗೇಟಿನ ಸಿಬ್ಬಂದಿಗಳು ಗೇಟಿನ ಹೊರಗೆ ನಿಲ್ಲಿಸುತ್ತಾರೆ. ಇದರಿಂದ ನಮ್ಮ ಪತ್ರಕರ್ತರು ಎಷ್ಟೋ ಬಾರಿ ಮುಜುಗರಕ್ಕೆ ಒಳಪಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಸಮಾಜದ ಅಂಕುಡೊಂಕಿನಲ್ಲಿ ಸಮಾಜದ ನಡೆಯುತ್ತಿರುವ ಅಂಕುಡೊಂಕುಗಳನ್ನು ತಿದ್ದಿ ತೀಡಿ ಜೀವನ ಪೂರ್ತಿ ಹೋರಾಟ ಮಾಡುತ್ತಿರುವ ಪತ್ರಕರ್ತರು ಆಕಸ್ಮಿಕವಾಗಿ ಮರಣ ಹೊಂದಿದವರಿಗೆ ಕನಿಷ್ಠ 25 ಲಕ್ಷ ರುಗಳು ಸರ್ಕಾರದಿಂದ ಭರಿಸಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ. ನಮ್ಮ ಬೇಡಿಕೆಗಳು ಈ ಮೂಲಕ ಇದೆ. ವಾರ್ತಾ ಮತ್ತು ಸಾರ್ವಜನಿಕ ಇಲಾಖೆಯಿಂದ ನೀಡಲಾಗುವ ಅಕ್ರಿಡಿಟೇಷನ್ ಕಾರ್ಡನ್ನು ರಾಜ್ಯದ ಎಲ್ಲ ಪತ್ರಕರ್ತರಿಗೂ ವಿತರಿಸಬೇಕು. ಬೆರಳೆಣಿಕೆಯಷ್ಟು ಇರುವ ರಾಜ್ಯದ ಪತ್ರಕರ್ತರಿಗೂ ಜಾತಿ ಆಧಾರದ ಮೇಲೆ ನೀಡುತ್ತಿರುವ ಮೀಡಿಯಾ ಕಿಟ್ ಅನ್ನು ರಾಜ್ಯದ ಗ್ರಾಮೀಣ ಪತ್ರಕರ್ತರಿಗೆ ಸೇರಿ ಎಲ್ಲ ವರ್ಗರಿಗೂ ವಿಸ್ತರಿಸಬೇಕು.
ID card
ಕಾರ್ಡನ್ನು
ಹಾಗೂ ಆಕಸ್ಮಿಕವಾಗಿ ಮರಣ ಹೊಂದಿದ ಪತ್ರಕರ್ತರಿಗೆ ಕನಿಷ್ಠ 25 ಲಕ್ಷ ರುಗಳನ್ನು ಸರ್ಕಾರದಿಂದ ಭರಿಸಬೇಕು. ಹಾಗೂ ಪತ್ರಕರ್ತರು ಸಾರ್ವಜನಿಕ ಸೇವೆ ಸಲ್ಲಿಸುತ್ತಿದ್ದು ಹಲವಾರು ಕಡೆ ನಿತ್ಯ ಸಂಚಾರ ಮಾಡುವುದು ಸಾಮಾನ್ಯವಾಗಿದ್ದು, ಕೆಲವು ರಾಜ್ಯ ಹೆದ್ದಾರಿ ಟೋಲ್ಗಳಲ್ಲಿ
ಮನವಿನ ಬಂದಿರೋದ್ರಿಂದ
ಟೋಲ್ ಗೇಟ್ ಸಿಬ್ಬಂದಿಗಳು ಅನಾವಶ್ಯಕವಾಗಿ ಮಾತನಾಡಿ ಕೇವಲವಾಗಿ ನೋಡುತ್ತಿರುವ ಪತ್ರಕರ್ತರನ್ನು ಅಗೌರವದಿಂದ ನೋಡುತ್ತಿದ್ದಾರೆ.
ಪುನಃ
ಹಾಗಾಗಿ ರಾಜ್ಯ ರಸ್ತೆ ಸಂಚಾರಿ ಟೋಲ್ ಗೇಟ್ಗಳಲ್ಲಿ ಪತ್ರಕರ್ತರಿಗೆ ಉಚಿತ ಸಂಚಾರಕ್ಕೆ ಅವಕಾಶ ಕಲ್ಪಿಸಬೇಕಂತ ಹೇಳಿ ಈ ಮೂಲಕ ಮಾನ್ಯ ಸಿಎಂ ಮುಖ್ಯಮಂತ್ರಿಗಳವರಿಗೆ ಮನವಿ ಮಾಡ್ಕೊಳ್ತೀನಿ.